ಅಮ್ಮನನ್ನು ನಿಲ್ಲಿಸಲಾಗದೆಂದು ಅಮ್ಮನ ಪ್ರೀತಿಗೆ ಬೆಲೆ ಕಟ್ಟಲಾಗದೆಂದು ಅಮ್ಮನಿರುವ ಮನೆ ಖಾಲಿ ಆಗಿದ ದಿನ ಕೇಳಿ ಕಂಡಿತು ಬರೆಯ ಮಕ್ಕಳ ದಿನ ಈಗಿನಿಂದಲಂತೂ ನೀ ಅಮ್ಮಂದಿರಲಿಯ ಕೂಸನ್ನು ಹೃದಯದಲ್ಲಿಟ್ಟು ಪ್ರೀತಿಸುತ್ತಿದ್ದಳು ಪ್ರತಿದಿನ ಬಂದು ಅಮ್ಮನಿಗೂ ಕೂಗುವ ಹೈಕಳು ಪಾಪ ಅಮ್ಮನ ಆಶ್ರಮದಲ್ಲಿಟ್ಟು அறிவில தின அம்மிட்டு அம்மனா தின பிரீத்தேன் சாங்க ಅನಾವರಣ ಬೆಳೆಸುವ ಸಹಿಸಿಯೂ ಮಗುವಿನ ತಾಳುವ ಬಗ್ಗೆ ಪ್ರಕಾಶನ ಬಗ್ಗೆ ಎಲ್ಲ ಹೇಳಿದ್ದೇನೆ ನಾನು ಒಂದು ವಿಚಾರದಲ್ಲಿ ಹೇಳ್ತೀನಿ ಎಂಟು ಹತ್ತು ಮಕ್ಕಳಿಂದಾಗ ಹೆಣ್ಣು ಮಕ್ಕಳಿಂದ ಅಷ್ಟು ಬಗ್ಗೆ ಕೊಡ್ತೀನಿ ಬೇರೆ ಮನೆ ಹೆಣ್ಮಕ್ಳೆಲ್ಲ ಮಕ್ಕಳು 何ですか ಗೆಳೆಯರೆ ವಿಶ್ವದ ತಾಯಂದಿರ ದಿನಾಚರಣೆಯನ್ನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ದಿವಸ ಅಮ್ಮನ ಮಡಿಲು ಅಂತ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ ಬಹುಶಃ ತಾಯಿ ತನ್ನ ಕರಳು ಬಳ್ಳಿಯನ್ನು ಹರಿದುಕೊಂಡು ಇನ್ನೊಂದು ಜೀವಕ್ಕೆ ಜನ್ಮ ಕೊಡುವಂಥ ಮಹಾತಾಯಿ ಅದು ಬಹುಶಃ ತಂದೆಗೆ ಯಾವುದೇ ಅದರ ಜವಾಬ್ದಾರಿಗಳು ಪ್ರಕೃತಿ ನೀಡಿಲ್ಲ ಇದೊಂದು ವಿಶೇಷ ಒಂಬತ್ತು ತಿಂಗಳುಗಳ ಕಾಲ ತನ್ನ ಹೊಟ್ಟೆ ಒಳಗೆ ಇನ್ನೊಂದು ಜೀವವನ್ನು ಹಿಡಿದಿಟ್ಟುಕೊಂಡು ಆ ಹೃದಯದ ಬಡಿತವನ್ನು ಆಲಿಸುತ್ತಾ ಖುಷಿ ನೆಮ್ಮದಿ ಸಂತೋಷದಿಂದ ತನ್ನ ರಕ್ತವನ್ನು ಹಂಚಿಕೊಳ್ಳುವಂಥ ಒಂದು ಕ್ರಿಯೆ ಇದೆಯಲ್ಲ ಇದು ಬಹುಶಃ ಜೀವನದಲ್ಲಿ ಯಾರೂ ಮರೆಯಲಾರಂಥದ್ದು ಆ ನಂತರವೂ ಸಹ ತಮ್ಮ ಮಕ್ಕಳ ಏಳ್ಗೆಯನ್ನು ಕಾಪಿಡುವಲ್ಲಿ ತಾಯಿ ಜವಾಬ್ದಾರಿ ತುಂಬ ಅಪರೂಪವಾದ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಈ ದಿನಮಾನಗಳಲ್ಲಿ ತಂದೆ ತಾಯಿಗಳನ್ನು ಸಲಹಿ ಅವರನ್ನು ಪ್ರೀತಿಯಿಂದ ನೋಡಿಕೊಳ್ಳುವಂಥ ಕ್ರಿಯೆಗಳು ಕಡಿಮೆ ಆಗ್ತಾ ಇದ್ದಾವೆ ಅದಕ್ಕೆ ಅನೇಕ ಕಾರಣಗಳು ಇರ್ತವೆ ಬಹುಶಃ ಅವರ ಬಿಡುವಿಲ್ಲದ ಜವಾಬ್ದಾರಿಯ ಕೆಲಸಗಳು ಅದರ ಮಧ್ಯೆಯೂ ಸಹ ನಾವು ತಂದೆ ತಾಯಿಯರನ್ನು ಹಿರಿಯರನ್ನು ಕಾಪಾಡಿಕೊಳ್ಳುವಂಥ ಕೆಲಸ ತುಂಬ ಅಪರೂಪದ್ದು ಅದನ್ನು ಕರ್ತವ್ಯ ಜವಾಬ್ದಾರಿಗೆ ಮೀರಿದ್ದು ಅಂತ ಹೇಳ್ತಾ ಅವರನ್ನು ನೋಡಿಕೊಳ್ಳುವಂಥ ಕೆಲಸವನ್ನು ಮುಂದೆ ಆಗಬೇಕಾಗಿದೆ ಮೈಸೂರು ಒಂದರಲ್ಲಿಯೇ ಸುಮಾರು ಇನ್ನೂರು ವೃದ್ಧಾಶ್ರಮಗಳು ಸ್ಥಾಪನೆ ಆಗಿದ್ದಾವೆ ಅದರಲ್ಲಿ ಒಳ್ಳೆಯ ವೃದ್ಧಾಶ್ರಮಗಳು ಇದ್ದಾವೆ ಬೇರೆ ಬೇರೆ ರೀತಿಯ ವೃದ್ಧಾಶ್ರಮಗಳು ಇದ್ದಾವೆ ಆದರೆ ವೃದ್ಧಾಶ್ರಮಗಳು ಹೆಚ್ಚು ಆಗ್ತಿದ್ದಾವೆ ಅಂತಂದರೆ ಅವರನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕಡಿಮೆ ಆಗ್ತಾ ಇದೆ ಅಂತ ಅಲ್ಲಿಗೆ ಅರ್ಥ ಆಗುತ್ತೆ ಹಾಗಾಗಬಾರ್ದು ಅದರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಿಡುವ ಕೆಲಸವನ್ನು ಆ ಹೆಚ್ಚು ತಂದೆ ತಾಯಿಗಳನ್ನ ನೋಡಿಕೊಳ್ಳುವಂಥ ಕೆಲಸ ಬಹಳ ಮುಖ್ಯವಾಗಿ ತಾಯಿಯನ್ನು ಕಾಪಿಡುವಂಥ ಕೆಲಸ ಆಗಬೇಕಾಗಿದೆ ದತ್ತವಾಗಿ ಅನೇಕ ವಿಶೇಷವಾದ ಗುಣಗಳು ತಾಯಿಗೆ ಬರ್ತವೆ ವಿಶ್ವಸಂಸ್ಥೆ ಈಚೆಗೆ ಒಂದು ಪ್ರಯೋಗವನ್ನು ಮಾಡಿತು ತಾಯಿಯ ಎದೆ ಹಾಲನ್ನು ಕಂಡುಹಿಡಿಯುವ ಪ್ರಯೋಗ ಬಹುಶಃ ಇದುವರೆಗೂ ಸಮಾನಾಂತರವಾಗಿ ಎದೆಯ ತಾಯಿ ಹಾಲನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಇದೊಂದು ವಿಶೇಷ ನೋಡಿ ಪ್ರಕೃತಿಯ ವಿಚಿತ್ರ ಹೇಗಿರುತ್ತೆ ಅಂತೇಳಿ ತಾಯಿಯ ಎದೆಹಾಲು ಅಮೃತ ಅಂತ ಹೇಳಿದ್ದಾರೆ ಆ ಜನ್ಮ ನೀಡಿದ ಸಂದರ್ಭದಲ್ಲಿ ಆ ಒಂದು ಎದೆಹಾಲನ್ನು ನೀಡಿದರೆ ಅದು ಅಮೃತಕ್ಕಿಂತ ಮೀರಿದ್ದು ಅಂತೇಳಿ ಯಾವುದೇ ಕಾಯಿಗಳು ಬರೋದಿಲ್ಲ ಪ್ರಯೋಗಿರತಕ್ಕಂಥ ಶಕ್ತಿ ಅದಕ್ಕಿರುತ್ತೆ ಜೀವ ಜಗತ್ತನ್ನು ಒಂದು ತೊಟ್ಟು ಹಾಲು ಎಲ್ಲವನ್ನು ಕೊಡುತ್ತೆ ಅನ್ನೋ ಒಂದು ಮಾತು ಇದೆ ಅದು ವೈಜ್ಞಾನಿಕವಾಗಿ ಸಹ ಅದು ಪತ್ತೆ ಹಚ್ಚಿದ್ದಾರೆ ಹಾಗಾಗಿ ಈ ದಿವಸ ತಾಯಂದಿರ ಸಮ್ಮೇಳನ ಸಹ ನೆನಪಿಸುವಂಥ ಕಾರ್ಯಕ್ರಮ ಸುಮಾರು ಐದು ಜನ ತಾಯಂದಿರಿಗೆ ಶ್ರೀಮತಿ ಶಾರದಾ ಅಶ್ವತ್ರವರು ಅವರು ಶ್ರೀಮತಿ ಮೀನಾ ತುಳುದೀಪ್ ಅವರು ಶ್ರೀಮತಿ ಸಾಕಮ್ಮನವರು ಶ್ರೀಮತಿ ಸುಧಾ ಅವರು ಶ್ರೀಮತಿ ಸುನಂದಮ್ಮ ಲಕ್ಕಣ್ಣವರು ಈ ಹಿರಿಯ ಐದು ಚೇತನಗಳನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಐದು ಚೇತನಗಳನ್ನು ಕರೆಸಿ ನೆನಪಿಸಿ ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಹಾಗೆ ಮುಕ್ತಕ ಕವಿಗೋಷ್ಠಿ ಇದೆ ಅದು ತಾಯಂದಿರನ್ನ ಸೇರಿದ ಹಾಗೆ